ಗಳಿಂದ ಪೇಳಬಾರದ ಜಗವಿದು ಮಿಥ್ಯ ರಜು ಸರ್ಪಿನ ರಜು ಸರ್ಪಿನಂತೆ ಇದು ಏನಾಗಿದಲ್ಲ, ಅಸತ್ತಾದ ಹೇಳಲಬಾರದಂತ ಜಗವಿತ್ತು ಏನೈತಲ್ಲ, ಇದು ರ- ರಜು ಸರ್ಪನೋಳ ಹಗ್ಗದಲ್ಲಿ ತೋರಿ ಕೆಡುವಂತೆ ಇದು ಮಿಥ್ಯೆ ಆಗ್ಯದ, ಜಗತ್ತೇ ಸುಳ್ಳಾಗ್ಯದ ಅನ್ನುವಂಥದ್ದನ್ನ ಮತ್ತು ಹದಿಮೂರನೇ ನುಡಿ ಒಳಗ ಇನ್ನೊಂದಿಷ್ಟು ನಿನಗೆ ಯಾಕಂದ್ರ ತಿಳಿತ್ರಿ ಅಂತ ಹ್ಞೂ ಅಲ್ಲಿಲ್ಲ, ನೀ ಇನ್ನೂ ಸ್ವಲ್ಪ ಗಪ್ಪ ಅದೆಲ್ಲ, ಅದಕ್ಕೆ ಗಪ್ಪ ಆಗಿದ್ದಕ್ಕೆ ಮತ್ತ ಇದೊಂದು ನೋಡಿ ವಿಚಾರ ಮಾಡು ಅನ್ನುವಂಥದ್ದನ್ನ ಮತ್ ನಮ್ಗೆ ವಿಚಾರಕ್ಕೆ ಬಿಡ್ತಾರ. ಓಂ ನಮಃ ಶಿವಾಯ. ಇಲ್ಲಿ ಆಗ್ತದ ಜ್ಞಾನ ಆಯ್ತು ಅಂದ್ರೆ ಹೆಂಗ ಕನಸು ಸುಳ್ಳಾಗ್ತದ, ಜ್ಞಾನ ಆಯ್ತು ಅಂದ್ರೆ ಇದು ಜಗತ್ಯ ಅಜ್ಞಾನ ನಾಶ ಹೆಂಗ ಆಗ್ತದ, ಹಂಗಿದು ಬಾಧಾ ಯೋಗಕ್ಕೆ ಯೋಗ್ಯ ಯೋಗ್ಯ ಅದ ಅನ್ನುವಂಥದ್ದನ್ನ ಇದು ನಮ್ಗ ರಜು ಸರ್ಪದ ದೃಷ್ಟಾಂತ ಆಗ್ಲಿ, ಇವೆಲ್ಲ ನಮ್ಮ ಅನುಭವಕ್ಕದಾವು. ಶಾಸ್ತ್ರಕ್ಕೆ ಇವ್ ಎರಡೇ ಮೂರ್ ಮೂ ಆ ಏನಪ್ಪಾ ಅಂದ್ರೆ ಇವು ಎರಡ್ ಮೂರು ಘಟ ಮಠ ಹಾಗೂ ಸರ್ಪ ಮತ್ತಿದು ಹಗ್ಗ, ಇನ್ನೊಂದು ಇದು ಯಾವ್ದಪ್ಪ ಅಂದ್ರೆ ರಜು ಸರ್ಪ. ಇವು ಮೂರೇದ್ದೇ ನಮಗೆ ಎಲ್ಲಿ ಆಗ್ಯದ ಅಂದ್ರ ಆ ನಮ್ಮ ಭ್ರಾಂತಿ ಒಳಗೆ ಏನಾಗ್ಯದ ಅಂದ್ರ ನಮಗ ಇದು ಮಿಥ್ಯ ವಸ್ತು ಸತ್ಯ ಅಂತ ತೋರ್ಯದಲ್ಲ, ಸತ್ಯದ ಜ್ಞಾನ ಆಯ್ತು ಅಂದ್ರ ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ ಇದು ಎಲ್ಲವೂ ಕೂಡ ಬ್ರಹ್ಮ ಒಬ್ಬನೇ ಅದಾನ ಅನ್ನುವಂಥದ್ದು ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಈ ನುಡಿ ಹೇಳ್ಕೊತ ಹೊಂಟ್ರು. ಆ ನಂತರ ಈ ಜಗತ್ತು ಹಗ್ಗದಲ್ಲಿರುವ ಹಾವಿನಂತೆ ಪ್ರತೀತಿ ಮಾತ್ರವಲ್ಲ, ಕಿಂತು ಉತ್ಪತ್ತಿ ಆಗಿರುತ್ತದೆ, ಆದ್ರಿಂದ ಅನಿರ್ವಚನೀಯ ಅಲ್ಲ ಎಂದು ಶಂಕಿಸಿದರೆ ಈ ಜಗತ್ತು ತನ್ನಿಂದಾಗಲಿ ಅಥವಾ ನಿನ್ನಿಂದಾಗಲಿ ಉತ್ಪನ್ನವಾಗಿಲ್ಲ, ಕಿಂತು ಪ್ರತೀತಿ ಮಾತ್ರವಾಗಿರುತ್ತದೆ, ಆದ್ರಿಂದ ಇದು ಮಿಥ್ಯ ಅದ ಅನ್ನುವಂಥದ್ದನ್ನ ಇಲ್ಲಿ ಎರಡನೇ ನುಡಿಯಾಗಿ ಹೇಳ್ಕೊತ ಹೋಗ್ತಾರ. ನೀನು ನೀ ಖಂಡಿತನು ನಿನ್ನೊಳಗೆ ಉದಿಸಿದು ತನ್ನ ತಾನೇ ತೋರ್ದು ಜಡ ಜಗವಿದು, ನೀನು ಅಖಂಡ ಪೂರ್ಣದಿ. ಮಾನಿನಿರನ್ನೇ ಅಂದ್ರ ಮಾನಿನಿರನ್ನೇ ಏ ರತ್ನಳೆ ಮಿಥ್ಯಾತ್ಮಕವಾದ ಏ ಮೈತ್ರಿಯೇ, ಈ ಮಿಥ್ಯಾತ್ಮಕವಾದದ್ದು ಸುಳ್ಳಾಗಿರುವುದು. ಮಾನಿನಿರನ್ನೇ ಮಿಥ್ಯಾತ್ಮಕವಾದ್ದರಿಂದ ನೀನೆಂದು ಪೇಳುವ ಆ ಒಡದಿಗೆ ಅಂದ್ರೆ ಇದು ಆ, ಸ- ಇದು ಸತ್ ಅಂತ ಹೇಳ್ತಿಯಲ್ಲ, ಸುಳ್ಳಾಗಿರುವುದನ್ನ ಇದನ್ನ ಸತ್ ಅಂತ ಹೇಳ್ತಿಯಲ್ಲ, ಅಸತ್ ಅಂತ ಹೇಳ್ತಿಯಲ್ಲ, ಹಿಂಗ ಸತ್ತು ಮತ್ತು ಅಸತ್ಯ ಅಲ್ಲ, ಸತ್ಸತ್ವನೂ ಅಲ್ಲ ಅನ್ನುವಂಥದ್ದನ್ನ ಪೇಳುವಡೆ ಹೇಳುವುದಕ್ಕೆ ಹೆಂಗೆ ಯಾರಿಗಾದ್ರೂ ಇದು ಹೇಳಕ್ ಬರುದಿಲ್ಲ, ಹೆಂಗ ಆಶ್ಚರ್ಯವಾಗ್ಯದ ಹಂಗೂ ಕೂಡ ಇದು ಮಾನಿನಿರನ್ನೇ ಮಿಥ್ಯಾತ್ಮಕವಾದ್ದರಿಂದ ನೀನೆಂದು ಪೇಳಡುಗುವುದಕ್ಕೆ ಅಂದ್ರೆ ಇದು ಆ ಇಲ್ಲಿ ಏನ್ ಹೇಳ್ದಂಗ ಆಯ್ತಪ್ಪ ಅಂದ್ರ ಇಲ್ಲಿ ತೋರಿ ಅಡಗುವುದೈತಿ, ಇದನ್ನ ನೋಡಿ ವಿಚಾರ ಮಾಡು ಅನ್ನುವಂಥದ್ದನ್ನ ನಮಗೆ ಸ್ಪಷ್ಟ ಮಾಡ್ತಾರೆ. ಈ ಜಗತ್ತು ಉತ್ಪನ್ನವಾದದ್ದು, ಉತ್ಪನ್ನವಾಗದ್ದು. ಇದು ಹೆಂಗದ? ಜಡದ ಶ್ವೇತ ಜ್ಞಪ್ತಿ ಶೂನ್ಯವಾದ ಜಗವಿದು. ಜಗತ್ತು ತನ್ನ ತಾನೇ ತೋರದು, ತನ್ನಿಂದ ತಾನೇ ಉತ್ಪನ್ನವಾಗದು. ಮಾನಿನಿರನ್ಯ ಏ ಸ್ತ್ರೀಯಳೇ ಮಿಥ್ಯಾತ್ಮಕವಾದದ್ದು. ಇದು ಹೆಂಗದ? ಸುಳ್ಳಾಗಿದ್ದು. ಇದನ್ನ ಏನೆಂದು ಸತ್ತ ಅಸತ್ತ ಸತ್ಸತ್ಯಂದು ಹೇಳಕ್ ಬರ್ತದನಂದ್ರೆ ಹೇಳಕ್ ಬರುದಿಲ್ಲ ಅನ್ನುವಂಥದ್ದು ಇದು ಬಹಳ ಆಶ್ಚರ್ಯವಾಗ್ಯದ. ಇದನ್ನ ಹೇಳಾಕ ಕೇಳಾಕ ನೋಡಾಕ ಬರ್ಲಾರ್ದನ್ನ ಅನುಭವಕ್ಕೆ ಮಾತ್ರ ನಮಗ ಒದಗ್ತದ ಅನ್ನುವಂತ ವಿಚಾರಕ್ಕೆ ಹೋದಾಗ ನಮ್ಮ ಅನುಭವಕ್ಕೆ ಮಾತ್ರ ಬರ್ತದ. ನಾ ಆತ್ಮನೇ ಇದೀನಿ ಅಂತೇಳಿ ಅನುಭವಿಸಾಗ ಮಾತ್ರ ನಮ್ಮ ಬರ್ತದ. ಆದ್ರೆ ಹೇಳಾಕ ನೋಡಾಕ ತೋರ್ಸಾಕ ಕೇಳಾಕ ಬರುದಿಲ್ಲ. ಯಾಕಂದ್ರ ಹೇಳಾಕ ಕೋಡಾಕ ಇದ್ರ ಎರಡಿದ್ರ ಇನ್ನೊಂದಿದ್ರ ಮತ್ತ ಅದಕ್ಕೆ ಏನ್ ಅವಹೆಗಳಿದ್ರ ಹೇಳಾಕ ಕೇಳಾಕ ತೋರ್ಸಾಕ ಮತ್ತೊಂದ್ ಅದ್ರಂತ ಇತ್ತು ಅಂದ್ರ ಏನ್ರ ಉಪಮೇಯರ ಏನ್ರ ಕೊಟ್ಟು ಹೇಳಾಕ ಬರ್ತದಂದ್ರ ಹೇಳಾಕ ಬರಲಾದಂತ ನೀನ್ ಆತ್ಮನೇ ಇದೆಯಪ್ಪ ಅಂತೇಳಿ ನೀನ್.
ತಿಳಿಸ್ಕೊಟ್ರು. ಹೆಂಗಂತಂದ್ರ ಇದು ಸ್ವಲ್ಪ ತಿಳಿಬೇಕಾದ್ರೆ ನಮಗ ಸ್ವಲ್ಪ ಭಾರ ಅನ್ಸ್ಲಕತ್ತ. ಯಾಕಂತಂದ್ರ ಸತತ ಅಭ್ಯಾಸ ಬೇಕಿದಕ್ಕ. ಸತತ ಅಭ್ಯಾಸದಿಂದ ಮಾತ್ರ ಇದು ಸಾಧ್ಯ ಆಗ್ತದೆ. ಯಾಕಂತಂದ್ರೆ ಮಾಯಾ ಅನ್ನೋದೊಂದು ಅನಿರ್ವಚನೀಯ ಅದು. ಉಂಟೆಂದು ಹೇಳಿದರೆ ಇಲ್ಲವೆಂದು, ಇಲ್ಲವೆಂದು ಹೇಳಿದರೆ ತೋರುವುದು. ಇದು ಆಶ್ಚರ್ಯ ಲಕ್ಷಣ ಉಳ್ಳಂತದ್ದು. ಇನ್ನೇಗ ಅಪ್ಪರು ಶರಣರ ಅಪ್ಪಾಜಿಯವರು ಬಹಳ ಚಂದ ಹೇಳಿದ್ರು, ಇದು ವಚನಕ್ಕೆ ನಿಲುಕಲಾರದ್ದದು ಮಾಯ. ಆದ್ರ ಇದು ಹೆಂಗ ವಿಚಾರ ಮಾಡುವುದರಿಂದ ಇದು ಮಿಥ್ಯೆ ಆಗ್ತದ. ವಿಚಾರಕ್ಕೆ ಹೋಗುದು, ನಮಗೊಂದು ಆರೋಪ ಆಗ್ಯದ, ಆ ಆರೋಪವನ್ನು ನಾವು ಕಳ್ಕೊಳ್ಬೇಕಾದ್ರೆ ಅದನ್ನ ವಿಚಾರದ ದೃಷ್ಟಿಯಿಂದ ಮಾತ್ರ ಹೋಗ್ತದ. ಆ ವಿಚಾರಕ್ಕೆ ನಮಗ್ ಹಚ್ಚಬೇಕಾದ್ರ ಇವೆಲ್ಲವೂ ದೃಷ್ಟಾಂತ ಸಿದ್ಧಾಂತಗಳು, ಇಂಥ ಮಹಿಮಾ ಪುರುಷರು ಬರೆದಂತ ಈ ಮಹಾಗ್ರಂಥಗಳು, ಇಂಥ ಮಹಾ ಸತ್ಸಂಗಗಳು, ಗುರುವಾಕ್ಯ ಉಪದೇಶಗಳು ನಮಗ ಎಡೆಯಾದ ಅವುಗಳನ್ನು ನಾವು ಸ್ವೀಕಾರ ಮಾಡಿಕೊಂಡಾಗ ಮಾತ್ರ ನಾನು ವಿಚಾರಕ್ಕ ಹಚ್ತೀನಿ. ವಿಚಾರ ನಿನ್ನಲ್ಲಿ ನಿಶ್ಚಯ ಆಯ್ತು ಅಂತಂದಾಗ ಇವೇನೆಲ್ಲ ತೋರು ಎಲ್ಲ ಏನ್ ಅದಾವಲ್ಲ ಇವು ಮಿಥ್ಯನೇ ಅದಾವಪ್ಪ. ಹ್ಯಾಗ ಹಗ್ಗದಲ್ಲಿ ಹಾವು ಪ್ರತೀತಿ ಆದರೂ ಸಹ ಅವು ಅನೇಕ ದೋಷಗಳಿಂದ ಹಾವು ನಿನಗ ಏನು ಪ್ರತೀತಿ ಆಗ್ಯದಲ್ಲ, ಆ ಹಾವ ಅಲ್ಲಿ ಇಲ್ಲವೇ ಇಲ್ಲ, ಅದು ದೋಷಗಳಿಂದ ನಿನಗ ಪ್ರತೀತಿ ಆಗ್ಯದ. ಇದ್ದಿದ್ದು ಹಗ್ಗವೇ ಎನ್ನತಕ್ಕಂತ ಒಂದು ನಿಶ್ಚಯ ಜ್ಞಾನವನ್ನು ನಾವು ಮಾಡಿಕೊಂಡಾಗ ಅಲ್ಲಿ ನಮಗ ಆದಂತ ಈ ಸರ್ವ ಸಂಶಯಾದಿಗಳು ಹೋಗ್ತಾವು. ಹೆಂಗಂತಂದ್ರ ನನ್ನ ಮೂಲ ಸ್ವರೂಪದಲ್ಲಿ ನಾವು ಇದ್ದುಕೊಂಡು ಇವೆಲ್ಲವುಗಳನ್ನ ನಾವು ನೋಡಿಕೊಂಡಾಗ ನನ್ನಲ್ಲಿ ಯಾವುದು ಇಲ್ಲವೇ ಇಲ್ಲ, ಇವೆಲ್ಲವೂ ಕಾಣುವೆಲ್ಲವೂ ಇವು ಸಹ ಇಲ್ಲವೇ ಇಲ್ಲ. ನಾ ಸತೋ ವಿದ್ಯತೆ ಭಾವೋ ನ ಭಾವೋ ವಿದ್ಯತೆ ಸತ. ಹೆಂಗ ಈ ಹಿಂದಿನ ಸೂತ್ರದಲ್ಲಿ ಹೇಳ್ಯಾರಲ್ಲ, ಇದ್ದದ್ದು ಯಾವಾಗಲೂ ಇರುವುದೇ, ಇಲ್ಲದ್ದು ಯಾವಾಗಲೂ ಇಲ್ಲವೇ ಇಲ್ಲ ಎಂಬತಕ್ಕಂಥದ್ದನ್ನ ಗಟ್ಟಿ ಮಾಡ್ಕೋಬೇಕು. ಅದನ್ನ ಗಟ್ಟಿ ಹಿಡ್ಕೊಂಡು ಇದನ್ನ ವಿಚಾರಕ್ಕೆ ನಾವು ಹಚ್ಕೋತ ಓದಿವಿ ಓದಿವಿ ಅಂತಂದ್ರ ಅದಕ್ಕೊಂದು ದೃಷ್ಟಾಂತ ಹೇಳಿದ್ರು ಅಪ್ಪ ಅವರು. ಹೌದು, ನೀವರ ಹಿಂಗ್ ಹೇಳ್ತೀರಿ, ಆ ನೀರಿನೊಳಗೆ ಇದ್ದು ಆ ಕಂಪಿ ಜೊಂಡ ಅಲ್ಲೇ ಪ್ರತೀತಿಯಾಗಿ ಆ ನೀರನ್ನೇ ಕಾಣಲಾರಂಗ್ ಮಾಡ್ಯದಲ್ಲ, ಮತ್ತ ಅದೇ ಹಂಗಿಲ್ಲ ಅನ್ನೋದು ಒತ್ತಡ. ಅದನ್ನ ವಿಚಾರ ಪೂರ್ವಕವಾಗಿ ಆ ಕಂಪಿ ಜೊಂಡವನ್ನು ತೆಗೆದು ನಾವು ಬದಿಗೆ ಹಾಕಿದಾಗ ಅದು ಇಲ್ಲವೇ ಇಲ್ಲ, ಅದು ನಾಶಿಯಾಗಿ ಹೋಗ್ತದೆ. ಮತ್ತ ಅದು ಇತ್ತಂದ್ರ ನಾಶವಾಗಬಾರ್ದಾಗಿತ್ತು. ಹಾಗೆಯೇ ಹೇಗೋ ನನ್ನಲ್ಲಿ ಈ ಅಜ್ಞಾನದ ಪ್ರತೀತಿಯಿಂದ, ಈ ಮಾಯಾ ಪ್ರತೀತಿಯಿಂದ ಇದು ಉಂಟಾದಂತ ಏನು ಮರು ಮಾಡ್ಯದಲ್ಲ, ಈ ಮರುವನ್ನು ತೆಗೆದು ವಿಚಾರ ದೃಷ್ಟಿಯಿಂದ ನಾನು ಗಟ್ಟಿ ಹಿಡ್ಕೊಳ್ಳೋದು. ನನ್ನ ಸ್ವರೂಪದಲ್ಲಿ ಏನೂ ಇಲ್ಲ, ಇವೆಲ್ಲವೂ ತೋರಿ ಅಡಗುವಂತವು, ಇವು ಇಲ್ಲವೇ ಇಲ್ಲ ಎಂಬತಕ್ಕಂಥದ್ದನ್ನು ಗಟ್ಟಿ ಮಾಡ್ಕೊಂಡಾಗ ಮಾತ್ರ ಇದು ನನ್ನ ನಿಜ ಸ್ವರೂಪದ ಜ್ಞಾನ ನನಗಾಗ್ತದ. ಈ ಬ್ರಹ್ಮ ಸತ್ಯ ಜಗತ್ತು ಮಿಥ್ಯ, ಈ ಜಗತ್ತು ಸಹ ತೋರುದಲ್ಲ, ಈ ಜಗತ್ತು ತೋರ್ತದಲ್ಲ, ಮತ್ತ ಇದು ಸುಳ್ಳತ್ತೆ ಹೆಂಗತ್ತೀರಿ ಅಂತಂದಾಗ ಸಾಕಷ್ಟು ಉದಾಹರಣೆಗಳನ್ನ ಕೊಟ್ರು. ಅದಕ್ಕ ಸಮುದ್ರದ ಉದಾಹರಣೆಗಳನ್ನು ಕೊಟ್ರು. ಯಾಕಂದ್ರ ಇಲ್ಲದ ನೆರೆತರೆಗಳು ಹೆಂಗ ಒಂದಕ್ಕೊಂದು ಬಂದು ಬಂದು ಅಪ್ಪಳಿಸಿ ಆ ನೀರಿನಲ್ಲೇ ಮಾಯವಾಗಿ ಹೋಗ್ತವು. ಇಲ್ಲದ ಜಗತ್ತು ಸಹ ಇದು ಇಲ್ಲವೇ ಇಲ್ಲ ಎಂಬತಕ್ಕಂಥದ್ದನ್ನ ಗಟ್ಟಿ ಮಾಡಿಕೊಳ್ಳುವ ಒಂದು ಸದುದ್ದೇಶ ಸ್ವಲ್ಪ ಇದು ಎಲ್ಲರಿಗೂ ನಮ್ಮಂತವ್ರಿಗೆ ನಾವು ಯಾಕಂದ್ರೆ ಇನ್ನ ಜೀವಾತ್ಮನ ಲೆಕ್ಕದೊಳಗ ನಾವು ಅದೀವಿ, ಅದಕ್ಕಾಗಿ ನಮಗೆ ಸ್ವಲ್ಪ ಇದು ಭಾರ ಆಗ್ತದ. ಇದು ಸತತ ಅಭ್ಯಾಸ, ಸತತ ಇದ್ರೊಳಗೆ ನಾವು ಭಾಗಿಯಾದೀವಿ ಅಂತಂದ್ರ ಹೆಂಗ ಹಗ್ಗದಲ್ಲಿ ಹಾವು ಹಾವು ಪ್ರತೀತಿ ಏನ್ ಆಗ್ಯದಲ್ಲ, ಆ ಹಾವು ಇಲ್ಲವೇ ಇಲ್ಲ ಎಂಬತಕ್ಕಂಥ ವಿಚಾರ ನನ್ನಲ್ಲಿ ದೃಢ ಆಯ್ತು ಅಂದಾಗ ಈ ಸರ್ವ ಸಂಶಯಗಳು ಹೋಗ್ತವು. ಯಾಕಂತಂದ್ರ ಸ್ವಪ್ನ ಹೆಂಗ ಸುಳ್ಳದ್ ಜಾಗೃತಕ್ಕೆ ಬಂದ ಮೇಲೆ ಈ ಜಾಗೃತ ನಮಗ್ ಕರೆ ಅನ್ನಿಸ್ತದ. ಅದನ್ನು ವಿಚಾರ ಪೂರ್ವಕವಾದ ಹೋದಾಗ ಅಲ್ಲಿ ನಾನೇ ಇದೀನಿ, ಅದನ್ನೂ ಸುಳ್ಳದ. ಹೆಂಗ ಮಣ್ಣು ಬಿಟ್ಟು ಘಟವಿಲ್ಲ ಎಂಬತಕ್ಕಂಥದ್ದು, ನಾನು ಸದಾ ಮಣ್ಣೇ ಇರುವನು, ಹಾಗಾಗಿ ಈ ಜಗತ್ತು ಸಹ ಇದು ಇಲ್ಲವೇ ಇಲ್ಲ ಎಂಬತಕ್ಕಂಥದ್ದನ್ನ ಒಂದ್ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಾಗ್ಯದ. ಇದು ಒಂದ್ ಸ್ವಲ್ಪ ನಮ್ಮಂತವ್ರಿಗೆ ಸ್ವಲ್ಪ ಭಾರ ಆಗ್ತದ. ಇದನ್ನ ಸತತ ಅಭ್ಯಾಸ ಅಭ್ಯಾಸ ಮಾಡ್ಕೋತ ಹೋದಿವಿ ಅಂತಂದ್ರ ಈ ಅನಿರ್ವಚನವೂ ಸಹ ಇದು ವಿಚಾರ ಪೂರ್ವಕವಾಗಿ ಇದು ಮಿಥ್ಯನೇ ಅದು ಎಂಬತಕ್ಕಂಥದ್ದನ್ನು ನಾವು ಗಟ್ಟಿ ಮಾಡ್ಕೊಳ್ಳೋಣ. ಇನ್ನು ಸಾಕಷ್ಟು ಪರಮ ಪೂಜ್ಯರು ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿ ಹೇಳಿ ನನ್ನಲ್ಲಿರುವ ಈ ಮಿಥ್ಯತ್ವವನ್ನು ತೆಗೆದು ಸತ್ಯತ್ವವನ್ನು ಪ್ರತಿಪಾದನೆ ಮಾಡ್ತಾರ. ಅದನ್ನೆಲ್ಲರೂ ನಾವು ಆಸ್ವಾದಿಸೋಣ ಎಂಬತಕ್ಕಂಥ ಒಂದೆರಡು ನುಡಿಗಳನ್ನ ಶ್ರೀಗಳ ಚರಣಕ್ಕೆ ಸಮರ್ಪಣೆ ಮಾಡಿ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮ ಶಿವಾಯ ರೀ, ಶರಣು ಶರಣಾರ್ಥಿ. ಓಂ ನಮ ಶಿವಾಯ, ಶರಣು ಶರಣಾರ್ಥಿ. ನಮ್ಮ ಆ ಯಾವಾರ್ದ ಗೌಡ್ರು ತಮ್ಮ ಅನುಭವಗಳನ್ನ ಹಂಚ್ಕೋಬೇಕು ಅಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ. ಓಂ ನಮ ಶಿವಾಯ ಯಾವಾರ ಗೌಡ್ರ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೇಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಸ್ತ್ರಿ ಯದಂಗ್ರಿ ಕಮಲದ್ವಂದಂ ತಾಪತ್ರಯ ನಿವಾರಕಂ ಶಾಂತೈಕಂ ಸಿದ್ಧಾರೂಢಂ ಭಜೆ. ಅದ್ವೈತ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢರಲ್ಲಿವು, ಗುರುನಾಥರೂಢರಲ್ಲಿವು, ಆರೂಢ ಜ್ಯೋತಿ ಶಿವಪುತ್ರಪ್ಪಗಳಲ್ಲಿವು, ಅಭಿನವ ಸ್ತ್ರೀಗಳಲ್ಲಿವು ಅನಂತನಂತ ಕೋಟಿ ನಮಸ್ಕಾರವನ್ನು ಮಾಡಿ ನಿಜಗುಣ ಶ್ರೀಗಳಲ್ಲಿ ಬಸವಾದಿ ಶರಣರಲ್ಲಿಯೂ ಅನಂತ ಕೋಟಿ ನಮಸ್ಕರಿಸಿ ಈ ಆನ್ಲೈನ್ ಎಲ್ಲ ಆನ್ಲೈನ್ ಅಲ್ಲಿ ಶಂಕರಾನಂದ್ರ ಮೊದಲು ಮಾಡಿಕೊಂಡು ಎಲ್ಲಾ ಶರಣರ ಮತ್ತು ತಾಯಿ ತಂದೆಗಳ ಪಾದಕ್ಕೂ ದೀರ್ಘದಂಡ ನಮಸ್ಕರಿಸಿ ಈ ಮೂರನೇ ಸಂಧಿಯ ಪರಮಾನ ಬೋಧೆಯ ಯಾಜ್ಞವಲ್ಕ್ಯರು ಮೈತ್ರಾದೇವಿ ಬೋಧ ಮಾಡಿದಂತ ಇವತ್ತಿನ ಮೂರನೇ ಸಂಧಿಯಲ್ಲಿ ಇವತ್ತ ಪೂರ್ವ ಸೂತ್ರ ಜಗತ್ತು ಅತ್ಯಂತ ಅಭಾವ ಆಗಿರುವುದೆಂದು ಹೇಳಿ ಖುಷಿಯಾದ ಜಗತ್ತನ್ನು ಓಡುವಂತ ಜೀವಾತ್ಮನು ಸುಳ್ಳಿ ಆಗಿರುವನೆಂದು ಹೀಗೆ ಸ್ತುತಿ ದೃಷ್ಟಿಯಿಂದ ಎರ ಎರಡಕ್ಕೂ ಅತ್ಯಂತ ಅಭಾವ ಪ್ರತಿಪಾದಿಸಿ ಯುಕ್ತಿಯಿಂದ ಜಗತ್ತು ರಜ್ಜು ಸರ್ಪದ ಸ್ವಪ್ನದಂತೆ ಸದಾದಿದ್ವಿ ಲಕ್ಷಣ ಅನಿರ್ವಚನೀಯ ಎಂದು ಹೇಳ್ಕೊತ ಬರ್ತಾರೆ ಇವತ್ತ ಹದಿಮೂರನೇ ನುಡಿಯಲ್ಲಿ. ಸದಾದಿಗಳಿಂದ ಪೇಳಬಾರದ ಜಗವಿದು ಮಿಥ್ಯೆ ರಜ್ಜು ಶರ್ಪನ ಓಲು ಅಂತಾರ ಅವರು. ಅಂದರೆ ಜಗತ್ತು ಬ್ರಹ್ಮದಂತೆ ಸತ್ವ ಅಲ್ಲ, ಇದ್ದದ್ದು ಅಲ್ಲ, ಒಂದೇ ಪುತ್ರನಂತೆ ಅಂತ ಹೇಳ್ಕೊತ ಬಂದರು. ಸತ್ತಲ್ಲಕ್ಕೂ ಬದಲು ಅಸತ್ತಲ್ಲಕ್ಕೂ ಸಸತ್ವ ಅಲ್ಲಕ್ಕೂ ಬದಲತ್ತಾರ ಅವರು. ಸದಸತ್ತು ಅಲ್ಲ, ಇಲ್ಲದ್ದು ಬೆಳಕು ಕತ್ತಲೆ ಅಂತೆ ಪರಸ್ಪರ ವಿರೋಧ ಆಗುತ್ತದೆ. ಬೆಳಕ ಇದ್ದ ಕತ್ತಲೆ ಇರುವುದೇ ಇಲ್ಲ. ಯಾವಾಗ ಬೆಳಕು ಬರ್ತು ಕತ್ತಲೆ ಇರುವುದಿಲ್ಲ. ಹಂಗ ನಮ್ಮಲ್ಲಿ ಅಜ್ಞಾನವನ್ನು ಹೋಗ್ಬೇಕಂದ್ರ ಜ್ಞಾನದ ಜ್ಯೋತಿಯನ್ನು ಹಚ್ಚಿದೇವಂದ್ರ ಅಜ್ಞಾನ ಹೋಗೇ ಬಿಡ್ತದ. ಅದು ಅಜ್ಞಾನ ಯಾಕೆ ಬಂದದ? ನಮ್ಮ ನಮ್ಮ ತಿಳಿಲಾರ್ದಕ್ಕ. ಆ ಅಜ್ಞಾನ ಹೋಗ್ಬೇಕಂದ್ರ ಜ್ಞಾನ ಮಾಡ್ಕೋತಾರ ಅವರು. ಇಲ್ಲಿ ಮತ್ತೆ ಉದಾಹರಣೆ ಕೊಡ್ತಾರ. ಇಲ್ಲದ ಹೇಗಂದ್ರೆ ಹಗ್ಗದಲ್ಲಿ ಹಾವು ಇದ್ದದ್ದು ಆಗಿದ್ದರೆ ಹಗ್ಗದ ಅರಿವಿನ ಇಲ್ಲದಂತ ಆಗ್ಬೇಕು. ಹಾವಿನ ಹಗ್ಗದಲ್ಲಿ ಹಾವು ತೋರ್ತದ. ಅದು ಯಾವಾಗ ಇರಬೇಕಾಗಿತ್ತು ಅಂದ್ರೆ ಇರುದಿಲ್ಲ. ಅದು ವಿಚಾರ ಮಾಡಿದ್ರೆ ಇರುದೇ ಇಲ್ಲ, ಹಗ್ಗದಾಗ ಹಾವು ಇಲ್ಲೇ ಇಲ್ಲ. ಆದ್ರಿಂದ ಇದು ಇದ್ದದ್ದು ಅಲ್ಲ, ಇಲ್ಲದ್ದು ಅಲ್ಲ. ಆಗಿದ್ರೆ ಹಗ್ಗದಲ್ಲಿ ಹಾವು ತೋರಬೇಕ.
ತೋರ್ಲೇಬಾರ್ದಾಗಿತ್ತು ತೋರುತ್ತ ಅಂತಾರ ಅವರು. ತೋರ್ಬಾರ್ದಾಗಿತ್ತು ಅಂತ ತೋರುದೇ ಅದು. ವಿಚಾರ ಮಾಡ್ಲಕ್ ತೋರ್ತದ, ವಿಚಾರ ಮಾಡಿದ ಹಗ್ಗದಾಗ ಆಮೆ ಇಲ್ಲೇ ಇಲ್ಲ ಅಂತಾರ ಅವ್ರು. ಆದ್ರಿಂದ ಇಲ್ಲದ್ದು ಅಲ್ಲ, ಇದ್ದದ್ದು ಇಲ್ಲದ್ದು ಇಲ್ಲ, ಒಂದಕ್ಕೊಂದು ಜೋಡಗದರಿಂದ ಇಲ್ಲದ್ದು ಅಲ್ಲ. ಮೂರು ರೀತಿಯಿಂದ ಹೇಳಕ್ಕೆ ಬರದಂತಾದ ಅನಿರ್ವಚನೆ ಅಂತಾರ. ಮೂರು ಹೇಳಕ್ಕೆ ಬರುದಿಲ್ಲ ಅದು. ಹಾಗೆ ಜಗತ್ತು ಮೂರು ರೀತಿಯಿಂದ ಹೇಳಕ್ಕೆ ಬರುವುದಿಲ್ಲ. ಆದ್ರಿಂದ ಸದಾ ಸದಸದ್ಯ ಲಕ್ಷಣ ಒಂದು ಅನಿರ್ವಚನೆ ಎಂದು, ಸತ್ಯ ಹೇಳಕ್ ಬರುದು, ಅಸತ್ಯ ಹೇಳಕ್ ಅನಿರ್ವಚನೆ ಅಂತ ಹೇಳ್ಬಿಟ್ರ ಅವರು. ಹೇಳಲಿಕ್ಕೆ ಬರದೆ ಈ ಎಲ್ಲಕ್ಕೂ ಅನಿರ್ವಚನೆ ಅಂತೂ ಹೇಳ್ಕೊತ ಬಂದ್ರು. ಮಿಥ್ಯತ್ವ ನಿಶ್ಚಯ ಮಾಡತಕ್ಕದ್ದು, ಮಿಥ್ಯತ್ವ ನಿಶ್ಚಯ ಮಾಡು, ಬ್ರಹ್ಮ ಸತ್ಯ ಜಗನ ಮಿಥ್ಯ ಅಂತ ಹೇಳ್ಬಿಟ್ರು ಅವರು, ನಿಶ್ಚಯ ಮಾಡಿದ್ರು. ಆದ್ರಿಂದ ಜಗತ್ತು ಯಾವ ಮೂರು ಕಾಲಾಗ ಇಲ್ಲೇ ಇಲ್ಲ, ನಿನ್ನ ಬ್ರಹ್ಮದಿಂದ ತೋರ್ಲಕ್ ಹತ್ಯದ. ಆ ಹೇಳಿ ಸೂತ್ರದಲ್ಲಿ ಹೇಳಿದ ಅರ್ಥವನ್ನೇ ಈ ಪದ್ಯದಲ್ಲಿ ಹೇಳುತ್ತ, ಸತ್ಯವೆಂದು ಜಗವಿದು ಅಸತ್ಯವೆಂದು ಮೇಣಸದ ಸತ್ಯ ವಂಚಿಸಲು ಕಳವಲ್ಲ ಉತ್ತಮೆ ಕೇಳಿದು ಪುಷಿ ತನ್ನೋಳಿಂತು ದರಿಂದ ಮೇಣಿನ ಓಳು ಕೇಳೆ ಕೇಳುವಂತೆ ಅಂದರೆ ಜಗತ್ತು ಸದಾ ಅದಿ ಲಕ್ಷಣದಿಂದ ಅನಿರ್ವಚನವಾಗಿರುತ್ತದೆ. ಜಗತ್ತು ವಿಚಾರ ಮಾಡಿದ ಸದಾ ಲಕ್ಷಣದಿಂದ ನೋಡಿದ್ರ ಅನಿರ್ವಚನೀಯ ಇರ್ತದ, ಸುಳ್ಳೇ ಅದ, ಬಾಧೆ ಯೋಗ್ಯವಾಗ್ತದ, ಬಾಧ ಹೊಂತದ ಅದು. ಆದ್ರಿಂದ ರಜ್ಜು ಸರ್ಪ ಸುತ್ತಿ ರಜತದೆ ಅಂತ ಮಿಥ್ಯೆ ಆಗುತ್ತೆ. ರಜ್ಜು ಸ್ವರೂಪನೇ ಉದಾಹರಣೆ ಕೊಡ್ತಾರೆ. ಮೋಟ ಮರದ ಜ ಮತ್ತು ಆ ರಜ್ಜು ಸರ್ಪದ ಹಕ್ಕ ಹಾವನೇ ಕೊಡ್ತಾರೆ ನಿಜಗುಣ ಶಿವಗಳು. ಅದು ಯಾಕಂದ್ರೆ ನಿಶ್ಚಯ ಆಗ ಹಕ್ಕದ ಜ್ಞಾನ ಆಗುತ್ತನ್ನ ಹಾವು ತೋರುದೇ. ಮೋಟ ಮರದ ಕಳ್ಳನ್ನ ನಮ್ ಜ್ಞಾನ ಆಗುತ್ತನ, ಅದು ಮೋಟ ಮರದ ಕಳ್ಳ ನಮ್ಗ ಪ್ರತೀತಿ ಆಗೋದೆ. ಯಾವಾಗ ಮೋಟ ಮರದ ಜ್ಞಾನ ಆಯ್ತ ಕಳ್ಳ ಇದೇ ಇಲ್ಲ. ಹಂಗ ಹಗ್ಗ ಜ್ಞಾನ ಆಯ್ತಪ್ಪ ಅಂದ್ರ ಇವು ಹಾವಿನ ಭೀತಿ ಹೋಗ್ಕದ ಅಂತ ಹೇಳ್ಕೊತ ಬಂದ್ರು. ಜಗತ್ತು ಹಗ್ಗದಲ್ಲಿರುವ ಹಾವಿನ ಪ್ರತೀತಿ ಮಾತ್ರವಲ್ಲ, ಕೆಂತು ಉತ್ಪತ್ತಿ ಆಗಿರ್ತದಲ್ಲಿ, ಆದ್ರೆ ಅದು ಅನಿರ್ವಚನೀಯವೂ ಅಲ್ಲ ಅಂತ ಹೇಳ್ತಾರ. ಶಂಕೆಯನ್ನು ಮಾಡ್ತಾರ. ಅನಿರ್ವಚನ ಅಲ್ರಿ, ಶಂಕೆ ಎನಿಸಿದರೆ ಆ ಜಗತ್ತು ತನ್ನಿಂದಲೇ ಅಥವಾ ನಿನ್ನಿಂದಾಗಲಿ ಉತ್ಪನ್ನ ಆಗಿಲ್ಲದು, ಕಿಂತು ಪ್ರತೀತಿ ಆಗುತ್ತದೆ ಅಂತ ಮಿಥ್ಯೆ ಆಗುತ್ತೆ, ಪ್ರತೀತಿ ಆಗಿ ಅದು ಅಲ್ಲಿ ಅಂತ ಹೇಳ್ತಾನ ಅವ, ಶಂಕ ಎತ್ತಾನ. ನೀನು ಖಂಡಿತನು ನಿನ್ನೋಳು ಉದಿಸಿದ ತನ್ನ ತಾನೇ ತೋರುವುದು ಜಡವಿದು ಜಗವಿದು ಮುನ್ನಿನ ರನ್ನೆ ಮಿಥ್ಯ ಆತ್ಮಕದಿಂದ ನೆನೆದು ನೀನೆಂದು ಪೇಳುವ ವರ್ಗೆ ಅಂದರೆ ಈ ಜಗತ್ತು ಜಡವಾದ್ದರಿಂದ ತನ್ನಿಂದ ತಾನೇ ಹುಟ್ಟಿಲ್ಲದು. ನೀನು ತ್ರಿವಿಧ ಪರಿಚಯದ ಶೂನ್ಯವಾದ ಅಖಂಡೈಕರ ಸ್ವರೂಪನೇ ಅದಿ. ನಿನ್ನ ಬ್ರಹ್ಮದಿಂದ ತೋರ್ಲಕ್ಕತ್ತ ಜಗತ್ತು ನಿನ್ನಿಂದ ಹುಟ್ಟಲಿಕ್ಕೆ ಅವಕಾಶವಿಲ್ಲ. ಹೀಗೆ ಉತ್ಪನ್ನವಾಗದೆ ರಜ್ಜು ಸರ್ಪದಂತೆ ಅಸತ್ತು ಪ್ರತೀತಿ ಮಾತ್ರವಾಗುವುದು. ಪ್ರತೀತಿ ಆಗ್ಯದ ನಮಗ, ಇದ್ದ ಹಗ್ಗದಲ್ಲಿ ಇಲ್ಲದ ಹಾವು ಪ್ರತೀತಿ ಆಗ್ಯದ ಅಂತಾರ ಅವ್ರು. ಇದ್ದದ್ದಕ್ಕೆ ಸತ್ಯ ಒಂದು ಅಸತ್ಯ ಎಂದು ಸದಾಸತ್ಯ ಎಂದು ಹೇಳಲಿಕ್ಕೂ ಬರುದಿಲ್ಲ. ಮೂರು ಕಾಲದಲ್ಲಿ ವರ್ತಮಾನ ಭೂತ ಕಾಲದಲ್ಲಿ ಮತ್ತು ಭಾವಿ ಕಾಲಕ್ಕೆ ವಿಚಾರ ಮಾಡಿದ್ರ ಆವಾಗಲೂ ಇಲ್ಲೇ ಇಲ್ಲ ಜಗತ್ತ, ನಿನ್ ಬ್ರಹ್ಮದಿಂದ ತೋರ್ಲಕತ್ತದ. ಜಾಗ್ರದಾಗ ಅದು ಸ್ವಪ್ನದಾಗ ಅದನು ಇಲ್ಲ, ಸುಪ್ತಿ ಒಳಗ ಅದನು ಇಲ್ಲ, ಜಾಗ್ರಕ್ ಬಂದ ಕೂಡ ತೋರ್ಲಕತ್ತದ. ಹ್ಯಾಂಗ ಆನಂದದ ನಿದ್ದೆ ಒಳಗ ಆನಂದ, ಹಾಂಗ ಆನಂದ ಜಾಗ್ರದಾಗಿರುವತ್ತಾರ. ಹೊರ ಜಾಗ್ರ ಹೊರ ಸ್ವಪ್ನ ಹೊರ ಸುಪ್ತಿ ಜ್ಞಾನಿಗಳಿಗೆ ಬರ್ತದ, ಸಾಮಾನ್ಯರು ನಮ್ಮಂತವ್ರಿಗೆ ಬರುದಿಲ್ಲ. ಅವ್ರು ಜಾಗ್ರದಾಗ ಅದಾರ ಅಂದ್ರೆ ಹೊರ ಜಾಗ್ರದಾಗ ಇರ್ತಾರ, ಹೊರ ಸ್ವಪ್ನ ಹೊರ ಸುಪ್ತಿ ಅಂದ್ರ ಜ್ಞಾನಿ ತಮ್ಮ ಜ್ಞಾನವನ್ನು ಮಾಡ್ಕೊಂಡಿರ್ತಾರ ಅವ್ರು. ಅಂತ ಜ್ಞಾನ ಮಾಡ್ಕೊಂಡವರಿಗೆ ಅಂತ ಆನಂದ ಸ್ವರೂಪ ಇರ್ಲಾಕ್ ಬರ್ತದ ಅಂತ ಹೇಳ್ಕೊತ ಬರ್ತಾರ ಅವ್ರು. ಮೂರು ಕಾಲ ಇಲ್ಲೇ ಇಲ್ಲ. ಇದು ಆಶ್ಚರ್ಯವಾಗಿ ಈ ಲಕ್ಷಣವು ಲಕ್ಷಣಕ್ಕೆ ಬರುವ ಇದು ಮಾಯಾ ಎಂದು ಹೇಳುತ್ತಾರೆ. ಮಾಯಾ ಇದು ಎದ್ದು ಕುಳಿ ತೋರ್ಲಾಕತ್ತದ ಮಾಯಾ ಸ್ವರೂಪ ಇದು. ಅನಿರ್ವಚನ ಹೇಳಿಬಿಟ್ರ ಅವರು. ಮಾಯಾ ಇದ್ದದ್ ಇಲ್ಲದ್ದು ಮಾಯಾ ತೋರ್ತದ. ವಿಚಾರ ಮಾಡಿದ್ರ ಮಾಯನೇ ಇಲ್ಲದು. ಈ ಜಗತ್ತು ಸ್ವಪ್ನಂತೆ ಆಶ್ಚರ್ಯವಾಗಿ ಅಕಸ್ಮಾತ್ ತೋರುವುದರಿಂದ ಇದು ಅನಿರ್ವಚನೆ ಅಂತ ಹೇಳ್ಕೊತ್ ಬಂದ್ರು. ಇಲ್ಲದ್ದು ತೋರ್ಲಕತ್ತದ ಅವರು. ಇದ್ದದ್ದು ಯಾವಾಗಲೂ ಇದ್ದೇ ಇರ್ತದ, ಬ್ರಹ್ಮ ಯಾವಾಗಲೂ ಅದತ್ತಾರ ಅವರು. ಹಂಗ ನೀರಿನ ಇದು ಕೊಟ್ರ ಶರಣರು ನೀರಿಗೆ ಕಪ್ಪಿ ಜೊಂಡ ಹ್ಯಾಂಗ ಅದು ಆವರಣ ಮಾಡ್ಯಾದೋ ಅದೇ ತೆಗದ್ ಹಾಕದಾಗ ಏನದ ಅದ್ರ ಅಲ್ಲೇ ಒಣಗಿ ಹೋಗ್ತದ ಅದು. ಹ್ಯಾಂಗ ನಮ್ಗ ಅಂತಃಕರಣಕ್ಕೆ ಲೇಪನ ಮಾಡ್ಯದ ಅಜ್ಞಾನ ಆವರಣ ವಿಕ್ಷೇಪ ಮಲ ವಿಕ್ಷೇಪ ಇವ್ ಏನ್ ಮಾಡ್ಯಾವ ನಮ್ಮ ಆವರಣ ಮಾಡ್ಯದ. ಅದ ಆವರಣ ತೆಗಿಬೇಕ ಸತ್ಸಂಗನೇ ಬೇಕು. ಸತ್ಪುರುಷರಲ್ಲಿ ವಾಣಿ ದಿನದಲ್ಲಿ ಸತ್ಸಂಗದಲ್ಲಿ ಆ ಶ್ರವಣ ಮನ ನಿಧ್ಯಾಸನ ಮಾಡ್ದಾಗೆ ನಮ್ಮದು ಆ ಭ್ರಮ ಹೋಗ್ತದ. ಹಗ್ಗದ ಯಾ ಜ್ಞಾನ ಆದಾಗ ಆಮೇಲೆ ಭ್ರಮ ಹ್ಯಾಂಗ ಹೋಗ್ತದೋ ನಮ್ಮಲ್ಲಿ ಆ ಹೋಗ್ಬೇಕಾದಾಗ ಸತ್ಸಂಗ ದಿನಂಪ್ರತಿ ಕೇಳುದ್ರಿಂದ ನಮ್ಮ ಸಂಶಯಗಳನ್ನು ಹೋಗ್ತಾವ. ಸತ್ಸಂಗ ಮಾನ ಬಾಳ ಮೇನ್ ಅದತ್ತಾರ ಅವ್ರು. ಹಿಂಗ ಹ್ಯಾಂಗ ಕಪ್ಪಿ ಚೋ ಇದೊಂದು ಕೊಟ್ರ ಅವ್ರು. ಕಪ್ಪಿ ಚೊಂಟಿ ಅದು ಮನ್ಗಿರಿನ ಲೇಪ ಮಾಡ್ಯದ. ಅದು ವಿಚಾರ ಮಾಡಿದ್ರಲ್ಲಿ ಅದ್ ತೆಗದಾಗ ಏನದ ನೀರೇ ಅದ. ಹಂಗ ನಿನ್ನಲ್ಲಿ ಬ್ರಹ್ಮ ಸ್ವರೂಪಿ ಅದಿ. ನಿನಗ ನಾನ ಅಜ್ಞಾನಿ, ನಾ ಪಾಮರ, ನಾ ಜೀವಿ, ನಾ ಕಲ್ಪತ್ನ ಕಲ್ಪಿತ ಪುರುಷ ನಾನು, ನಾ ಕರ್ತು, ನಾ ಭೋಕ್ತು ಅಂತ ತನ್ನ ಮೇಲೆ ತಾದಾತ್ಮ ಹೊಂದ್ಯಾನಿವ. ನೀ ಪರಬ್ರಹ್ಮ ಸ್ವರೂಪಿ ಅದಿ. ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ವಸ್ತು ಈ ಮಲಮಯವಾದ ಶರೀರ ನಾತ್ ಕುತ್ತಿ ಅಂತಾರ. ಪಂಚ ಮಹಾಭೂತ ಶರೀರ ನಾತ್ ಕುತ್ತಿ ಅದು ಹುಚ್ಚತ್ತ. ಅದಕ್ಕೆ ಅಜ್ಞಾನಿ ಅಲ್ಲ ಜೀವನೇ, ಸುಜ್ಞಾನಿಂದ ನುಡಿವರೇ ಬಲ್ಲವರು. ಅಜ್ಞಾನಿ ಹೆಂಗೆ ವ್ಯವಹಾರ ಮಾಡಾಕತ್ತಿ? ಸುಜ್ಞಾನ ಸತ್ಸಂಗದಲ್ಲಿ ಬಂದ ಸುಜ್ಞಾನ ಆಕ್ಕದ. ಬರೀ ನೀ ವ್ಯವಹಾರ ಸಂಸಾರದಾಗ ವ್ಯವಹಾರ ಅಲ್ದ್ರಾಗ ಇದು ಅಂದ್ರೆ ತಿಳಿದಿಲ್ಲ ಅದು.
ದಿನಾ ಶ್ರವಣ ಬೇಕದಕ್ಕ. ದಿನಾನು ಮನನವಾದಾಗ ಆ ನಮ್ಮ ತತ್ವ ಜ್ಞಾನ ಉಪದೇಶವನ್ನು ನಮ್ಮ ಆ ಗುರು ಕೊಟ್ಟ ಮಂತ್ರ ಜಪ ತಪ ಯೋಗ ಇವು ಮಾಡೋದ್ರಿಂದ ಅಂತಃಕರಣ ಸುದ್ದಿ ಹಾಕದದು. ಹಂಗ ಹೇಳ್ಕೊತ ಬಂದ್ರು. ಅದು ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ಅದು ಉದಾಹರಣೆ ಎಷ್ಟು ಕೊಟ್ಟಾರು. ನಿನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ ಅಂತ ಹೇಳ್ಕೊತು. ಮಣ್ಣು ಯಾವಾಗಲೂ ಇದ್ದೇ ಇರ್ತದ, ಅದು ಗಡಿಗೆ ತೋರ್ತದ ನಿನಗ, ಅದು ಭ್ರಮದಿಂದ ತೋರ್ಲಕತ್ತದ ಗಡಿಗೆ. ಇಲ್ಲಾರ ಬಂಗಾರದಲ್ಲಿ ಆಭರಣ ತೋರ್ತದ, ಇದ್ದು ಏನದ ಬಂಗಾರಿ ಅದ. ನೀನ್ ಹೇಳಿದ ಗಣಪತಿಯಲ್ಲಿ ಮಣ್ಣು ಮೂರು ಕಾಲದು ನೋಡಿ ವಿಚಾರ ಮಾಡಿದ್ರೆ ಮಣ್ಣೇ ಅದ ಗಣಪತಿಯಲ್ಲಿ. ನೀ ವಿಚಾರ ಮಾಡಿಲ್ಲ ಅದು ಗಣಪತಿಗೆ ಎಷ್ಟು ಅದ ಆ ಒಂಬತ್ತು ದಿನ ಹದ್ನಾ ಹನ್ನೊಂದು ದಿನ ಅದ್ ಎಷ್ಟ ವೈಭವ ಮಾಡ್ತಾ ಕಡೆಗೆ ಒಯ್ದು ನೀರಾಗ ಒಯ್ತಾರ ಅದನ್ನ. ಅದು ಎಲ್ಲದ ಮಣ್ಣಿನಲ್ಲಿ ಕರಿ, ಅದು ನೀವು ನೀರಲ್ಲಿ ಕರಿಗೆ ಹೋಗ್ತ ಮತ್ತ ಮಣ್ಣೇ ಆಗ್ಬಿಡ್ತದ. ನಾ ವಿಚಾರ ಮಾಡ್ಲಕ್ಕ ಬ್ರಹ್ಮ ಸ್ವರೂಪಿ ಎದಿ ಅಂತಾರ ಜ್ಞಾನಿಗಳು. ಅದನ್ನ ತಿಳ್ಕೊಳ್ಸೋದು ಶಾಸ್ತ್ರ ಮತ್ತು ಇವು ಎಲ್ಲ ಶ್ರುತಿ ಪ್ರಮಾಣ ಇವು ಬೇಕಾಗ್ಯದ ನಮಗ. ಆ ಸತ್ಸಂಗದಿಂದ ತಿಳಿತಾರ. ಕುಂತಿ ಪುತ್ರನಾಗಿದ್ದು ರಾಧಾ ಪುತ್ರ ಭ್ರಮ ಆಗ್ಯದ. ಕುಂತಿ ಪುತ್ರನೇ ಅದ ನಾವ್ ಕರ್ಣ, ರಾಧಾ ಪುತ್ರ ಯಾಕಾಗ್ಯದ ಭ್ರಮ. ಅವ್ರ ಸಂಘ ಇವ್ರ ಸಂಘ ಮಾಡ್ದಲ್ಲಿ ಆ ಅವ್ರು ಅಂದಾಗ ತಿಳಿಸಿ ಕೊಟ್ಟ ಕರ್ಣ, ನಾ ಹೌದಲ್ಲ ಕುಂತಿ ಪುತ್ರನ ಹ್ಯಾಂಗ ಇದು ಆಯ್ತು. ಹಂಗ ನಮಗೂ ಏನಾಗ್ಯದ, ನಾ ಭ್ರಮೆ ಯಾಕಾಲ್ರಿ.